ಸರ್, ಬೈ ಎಲೆಕ್ಷನ್ ರಿಸಲ್ಟ್, ವಿಶೇಷವಾಗಿ ಚನ್ನಪಟ್ಟಣ ಬೈ ಎಲೆಕ್ಷನ್ ರಿಸಲ್ಟ್ ಯಾವ ತರ ಅನಾಲಿಸಿಸ್ ಮಾಡ್ತೀರಿ?
ಆ, ಚನ್ನಪಟ್ಟಣ ಒಂದು ರೀತಿಯಲ್ಲಿ ಭಾಳ ನಿರೀಕ್ಷೆ ಇಟ್ಟಿದ್ದಂಥದ್ದು, ಮತ್ತು ಅತಿ ಹೆಚ್ಚಿನ ಮಟ್ಟದಲ್ಲಿ ಪ್ರಚಾರ ಅಪಪ್ರಚಾರದಲ್ಲಿದ್ದಂಥ ಒಂದು ಕ್ಷೇತ್ರ ಆ, ಇದೇ ಉಪಚುನಾವಣೆ ಕಾರಣಕ್ಕೆ. ಅದರಲ್ಲಿ ಮೊದಲನೇದಾಗಿ ಆ, ಏನು ಮಾಜಿ ಸಚಿವರು ಬಿ ಜೆ ಪಿಯಲ್ಲಿದ್ದಂಥ ಸಿ ಪಿ ಯೋಗೇಶ್ವರ್ ಅವರನ್ನು ಅಲ್ಲಿಂದ ಇಲ್ಲಿ ಬಿ ಜೆ ಪಿಯಿಂದ ಮೈತ್ರಿ ಪಕ್ಷಗಳೇನು B J P J D S ಕಿರುಕುಳ ಕೊಟ್ಟು ಆಚೆ ಓಡಿಸಿದ್ರು. ಆ ಕಾರಣಕ್ಕಾಗಿ ಒಂದಾಯಿತು. ಮತ್ತು ತದನಂತರದಲ್ಲಿ ಆ, ಏನು ದೇವೇಗೌಡರ ಕುಟುಂಬ ಅಂದ್ಕೊಂಡಂತೆ ಆ, ಆ, ಏನು ತಮ್ಮ ಮೂರನೇ ತಲೆಮಾರಿನ ಆ, ಏನು ಒಬ್ಬ ವ್ಯಕ್ತಿ ನಿಖಿಲ್ ಕುಮಾರಸ್ವಾಮಿ ಇದ್ದರು, ಅವರನ್ನು ತಗೊಂಬಂದು ಅಲ್ಲಿ ಕಣಕ್ಕಿಳಿಸಿದಾಗ ಆ, ಸಾ ಸಾಮಾನ್ಯವಾಗಿ ಸ್ವಾಭಾವಿಕವಾಗಿ ಅದು ಆ್ಯಕ್ಚುಲಿ ಹೈ ವೋಲ್ಟೇಜ್ ಕ್ಷೇತ್ರ ಅನ್ನೋದು ಎಲ್ಲರಿಗೂ ಗೊತ್ತಾಯಿತು. ಆ, ಮುಖ್ಯವಾಗಿ ಎಲ್ಲರೂ ಕೂಡ ಆ್ಯಕ್ಚುಲಿ ಅಂದ್ಕೊಂಡಿದ್ದು ಏನಂದರೆ, ಇದು ಹೈ ಪ್ರೊಫೈಲ್ ಕೇಸು, ಆ, ಇದು ಒಂದು ಪರ್ಟಿ ಪರ್ಟಿಕ್ಯುಲರ್ ಆಗಿ ಒಂದು ಸಮುದಾಯದ ಮತಗಳೇ ಹೈಯೆಸ್ಟ್ ಇರುವಂಥ ಕ್ಷೇತ್ರ, ಅದು ದೇವೇಗೌಡರ ಕುಟುಂಬಕ್ಕೆ ಆ್ಯಕ್ಚುಲಿ ಯಾವಾಗಲೂ ಕಾವಲು ಕಾಯುತ್ತೆ ಅನ್ನುವಂಥ ಒಂದು ರೀತಿಯಲ್ಲಿ ಆ, ಮ- ಏನು ಮೇನ್ ಸ್ಟ್ರೀಮ್ ಮೀಡಿಯಾಗಳು, ಸಾಕಷ್ಟು ಏಜೆನ್ಸಿಗಳು ಮತ್ತು ಶೋಷಕ ಆ, ಸಮುದಾಯಗಳ ಒಂದಷ್ಟು ಆ್ಯಕ್ಚುಲಿ ಪರಿಣಿತರು ಇದನ್ನು ಭಾಳ ರೀ ಚೆನ್ನಾಗಿ ಆ್ಯಕ್ಚುಲಿ ಏನು ಪಟ್ಟಿ ಕಟ್ತಾ ಹೋದರು. ಈಗ ಅದರದ್ದು ರಿಸಲ್ಟ್ ಆಲ್ರೆಡಿ ಬಂದಿದೆ, ನಮ್ಮ ಕಣ್ಣೆದುರುಗಡೆ ಗೊತ್ತಿದೆ, ಎರಡು ದಿನ ಆಗೇ ಹೋಗಿದೆ ಆಲ್ರೆಡಿ. ನಿಮ್ಗೆ ಗೊತ್ತಿರೋ ಹಾಗೆ ಚನ್ನಪಟ್ಟಣ ಅನ್ನುವಂಥದ್ದು ಕ್ಷೇತ್ರ ಏನಿದೆ ಅಲ್ಲಿ ನನ್ನ ಅನಾಲಿಸ್ ಪ್ರಕಾರ, ಅಂದರೆ ನನಗೆ ಅಂದ್ಕೊಂಡಂಗೆ ಅಥವಾ ಅಂಕಿಅಂಶಗಳೇನಿದೆ ಅದನ್ನು ನೀವು ಕೂಡ ಆ್ಯಕ್ಚುಲಿ ಮಾಡ್ಬೋದು. It's A debatable question. ಏನಂದರೆ ಅಹಿಂದ ಏನು ಮತಗಳಿತ್ತು ಅದರ ಸಮೀಕರಣದಿಂದ ಚನ್ನಪಟ್ಟಣದಲ್ಲಿ ಸನ್ಮಾನ್ಯ ಆ, ಏನು ಸಿ ಪಿ ಯೋಗೇಶ್ವರ್ ಇದ್ದಾರೆ, ಅವರು ಇವತ್ತು ಗೆಲುವಿನ ನಗೆ ಬೀರಿದ್ದಾರೆ ಅನ್ನುವಂಥದ್ದು ಮುಖ್ಯವಾಗಿ ಎದ್ದು ಕಾಣುತ್ತೆ. ಈಗಾಗಲೇ ಇನ್ನೂರ ಎಪ್ಪತ್ತೊಂದು ಬೂತ್ಗಳ ಆ, ಏನು ವೋಟ್ ಪೋಲ್ ಆಗಿತ್ತು ಎರಡು ಅಭ್ಯರ್ಥಿಗಳಿಗೆ, ಅದನ್ನು ನಾವು ನೋಡಿದ್ದೀವಿ. ಮೊದಲ ಎರಡು ಅಭ್ಯರ್ಥಿಗಳಾದಂಥ ಸಿ ಪಿ ಯೋಗೇಶ್ವರು ಮತ್ತು ನಿಖಿಲ್ ಕುಮಾರಸ್ವಾಮಿ ಅವರ ಆ್ಯಕ್ಚುಲಿ ಏನು ಒಟ್ಟು ಪಡೆದಂಥ ಮತಗಳು ಮತ್ತು ಬೂತ್ವಾರು ಮತಗಳನ್ನ ನಾವು ಆಲ್ರೆಡಿ ಈಗ ಅನಲೈಸ್ ಮಾಡ್ಕೊಂಡಿದ್ದೇವೆ. ನೀವು ಎಲ್ಲಿಂದ ಎಲ್ಲಿಗೆ ತಾಳೆ ಹಾಕಿ ನೋಡಿದ್ರೂ ಕೂಡ ಅಹಿಂದ ಮತಗಳು ಎಸ್ಪೆಷಲಿ, ಅದಕ್ಕೆ ಮುಖ್ಯವಾದಂಥ ಕಾರಣ ಆ, ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರ ಒಂದು ದಣಿವರಿಯದ ಏನು ಪ್ರಚಾರ ಈ ಬೈ ಎಲೆಕ್ಷನಲ್ಲಿ ಮೂರು ಕ್ಷೇತ್ರಗಳಲ್ಲಿತ್ತು. ಮುಖ್ಯವಾಗಿ ಚನ್ನಪಟ್ಟಣದಲ್ಲಿ ಆ, ಏನು ಬಹಿರಂಗ ಪ್ರಚಾರ ಕೊನೆಗೊಳ್ಳುವಂಥ ದಿನ ಸಿದ್ದರಾಮಯ್ಯನವರು ಮಾಡಿದಂಥ ಒಂದು ಭಾಷಣ ಮತ್ತು ಅವರು ಆ ದಿನ ಇಟ್ಟಂಥ ವಿಷಯಗಳು ಐತಿಹಾಸಿಕವಾಗಿತ್ತು. ಯಾವ ಮಟ್ಟಕ್ಕೆ ಹೈ ವೋಲ್ಟೇಜ್ ಇತ್ತು ಅದು ಅಂದರೆ, ಯಾರು ಅಹಿಂದ ಮತಗಳಿರ್ಬೋದು ಅಥವಾ ಜಾತ್ಯತೀತ ನಿಲುವಲ್ಲಿ ನಂಬಿಕೆ ಇಟ್ಟಂಥ ಯಾವುದೇ ಸಮುದಾಯ ಅಥವಾ ಯಾವುದೇ ಜಾತಿಯ ವ್ಯಕ್ತಿಗಳು ಕೂಡ ಆ, ಇನ್ನೊಮ್ಮೆ ತಮ್ಮನ್ನು ತಾವು ತುಲನೆ ಮಾಡಿಕೊಳ್ಳುವಂಥ ಒಂದು ಪರಿಸ್ಥಿತಿಯಲ್ಲಿ ಅವತ್ತು ಸಿದ್ದರಾಮಯ್ಯನವರು ಭಾಷಣ ಮಾಡಿದರು. ಅದರ ಭಾಗವಾಗಿ ಯಾವತ್ತೂ ಆ್ಯಕ್ಚುಲಿ ಅಹಿಂದ ಮತಗಳು ನಿಮ್ಗೆ ಗೊತ್ತಿರೋ ಹಾಗೆ ಯಜಮಾನಿಕೆಯ ವಿಕ್ಟಿಮ್ ಆಗಿಬಿಡ್ತವೆ. ಏನು ಆ್ಯಕ್ಚುಲಿ ಶೋಷಕರು ಮಾಡ್ತಕ್ಕಂಥ ಯಜಮಾನಿಕೆ ಇರುತ್ತೆ, ಅದಕ್ಕೆ ಆ್ಯಕ್ಚುಲಿ ವಿಕ್ಟಿಮ್ಗಳಾಗ್ಬಿಡ್ತವೆ, ಇವರು ಬಲಿಪಶುಗಳಾಗ್ಬಿಡ್ತಾರೆ. ಹಾಗಾಗಿ ಇವರು ತಮ್ಮ ಅಹಿಂದ ನಿಲುವಲ್ಲಿ ಇರ್ದ ಇಲ್ಲದೇ ಇರುವಂಥ ವ್ಯಕ್ತಿಗಳಿಗೆ ಮತ ನೀಡುವಂತಹ ಅಥವಾ ಕೆಲವು ಮತಗಳು ಆ ಅಹಿಂದ ನಿಲುವು ವಿರುದ್ಧವಾಗಿರುವಂಥ ವ್ಯಕ್ತಿಗಳಿಗೆ ಹೊಟ್ಟೋಗ್ತಾ ಇದ್ವು. ಆದರೆ ಈ ಸಲ ಚನ್ನಪಟ್ಟಣದಲ್ಲಿ ಭಾಳ ಆ್ಯಕ್ಚುಲಿ ಏನು ಒಂದು ಒಳ್ಳೆ ಮಟ್ಟದಲ್ಲಿ ಸಮೀಕರಣ ನಡೆದು ಆ, ಈ ಅಹಿಂದ ಮತಗಳು ಒಟ್ಟಾಗಿ ಆ್ಯಕ್ಚುಲಿ ಏನು ಸಿ ಪಿ ಯೋಗೇಶ್ವರ್ಗೆ ಬಂದ ಪರಿಣಾಮವಾಗಿ ಆ್ಯಕ್ಚುಲಿ ಅಲ್ಲಿ ಇವತ್ತು ಈ ಸಿ ಪಿ ಯೋಗೇಶ್ವರ್ ಅವರಿಗೆ ಇಪ್ಪತ್ತು ಮೂರು ಸಾವಿರದಷ್ಟು ಏನೋ ಆ್ಯಕ್ಚುಲಿ ಅವರಿಗೆ ಅಲ್ಲಿ ಆ, ಗೆಲುವು ಸಿಕ್ಕಿದೆ. ಹಾಗಾದರೆ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಬಂದಂಥ ಎಂಬತ್ತು ಸಾವಿರ ಓಟುಗಳೇನಿದೆ ಅದನ್ನು ಕೂಡ ನೀವು ಎಂಬತ್ತು ಸಾವಿರ ಚಿಲ್ಲರೆ ಇರಬೇಕು, ಅದನ್ನು ಅದನ್ನು ಕೂಡ ನಾವು ತುಲನೆಗೆ ತಗೋಬೇಕು. ನಾನು ಏನು ಹೇಳಕ್ ಬಯಸ್ತೀನಿ ಅಂದರೆ, ಈ ಚನ್ನಪಟ್ಟಣದ ಬೈ ಎಲೆಕ್ಷನ್ ರಿಸಲ್ಟ್ ಬಂದ ನಂತರ ಒಂದು ಆಕೆ ಏನೋ ಗುಮಾನಿ ಶುರು ಮಾಡಿಬಿಟ್ಟಿದ್ದಾರೆ, ಇದು ಒಕ್ಕಲಿಗ ಲೀಡರ್ಶಿಪ್ನ ಹಸ್ತಾಂತರ ಅದು ಇದು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಅದರಲ್ಲಿ ನಾನು ಸಂಪೂರ್ಣವಾಗಿ ನಂಬಿಕೆ ಇಡಲ್ಲ. ಯಾಕೆಂದ್ರೆ ನಿಖಿಲ್ ಅವರು ಪಡೆದಂಥ ಏನು ಒಟ್ಟು ಮತಗಳಿತ್ತು ಅದು ಅವರ ಮತ ಬ್ಯಾಂಕ್, ವೋಟ್ ಬ್ಯಾಂಕ್. ಸೊ ಈಗಲೂ ಕೂಡ ಆ, ನಮ್ಮ ಮೈಸೂರು ಕರ್ನಾಟಕದಲ್ಲಿ ಒಕ್ಕಲಿಗ ಆ ಸಮುದಾಯದ ಮತಗಳೇನಿದ್ದಾವೆ ಆ ಮತಗಳು ಯಾವುದೇ ಕಾರಣಕ್ಕೂ ದೇವೇಗೌಡರನ್ನ ಹೊರತುಪಡಿಸಿ ಇನ್ನೊಬ್ಬರನ್ನ ಆ ಒಂದು ಕಿರೀಟವನ್ನು ತೊಡಿಸಲಿಕ್ಕೆ ಬಯಸೋದಿಲ್ಲ ಅನ್ನೋದು ಆ, ಪದೇ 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 ಪ್ರೂವ್ ಆಗ್ತಾ ಇದೆ. ಅದೇ ರೀತಿಯಲ್ಲಿ ಇವತ್ತು ಕೂಡ ಆ, ದೇವೇಗೌಡರ ಮೊಮ್ಮಗ ಯಾರು ಆಕ್ಚುಲಿ ನಿಖಿಲ್ ಕುಮಾರಸ್ವಾಮಿ ಅವ್ರಿಗೆ ಏನಿದೆ ಆ ಓಟುಗಳಲ್ಲಿ ಸ್ವಾ ಏನು ಸ್ವಾಭಾವಿಕವಾಗಿ ಸಾಂಪ್ರದಾಯಿಕವಾದಂಥ ಮತಗಳು ಅವ್ರಿಗೆ ಬಂದಿದೆ. ಅದನ್ನು ಹೊರತುಪಡಿಸಿ ಇದೇ ಒಕ್ಕಲಿಗ ಸಮುದಾಯದ ಇನ್ನೊಂದಷ್ಟು ಓಟುಗಳು ಸಿ ಪಿ ಯೋಗೇಶ್ವರ್ ಕಡೆಯಿಂದ ಇತ್ತು, ಡಿ ಕೆ ಸುರೇಶ್ ಅವರ ಕಡೆಯಿಂದ ಇತ್ತು, ಉಪಮುಖ್ಯಮಂತ್ರಿಗಳಾದಂಥ ಡಿ ಕೆ ಶಿವಕುಮಾರ್ ಅವ್ರ ಕಡೆ ಇತ್ತು. ಅವು ಓಟುಗಳು ಕೂಡ ಕಾಂಗ್ರೆಸ್ ಕಡೆಗೆ ಕೆಲವು ಮಟ್ಟದಲ್ಲಿ ಬಂದಿದೆ ಅನ್ನುವಂಥದ್ದು ನಮಗೆ ಬೂತ್ವಾರು ಆಕ್ಚುಲಿ ಸಮೀಕ್ಷೆ ಏನು ಪೋಲ್ಡ್ ಓಟ್ಗಳಿದೆ, ಬಿದ್ದಂಥ ಓಟ್ಗಳಿದೆ, ಅದನ್ನು ನೋಡಿದಾಗ ಸ್ಪಷ್ಟವಾಗಿ ನಮಗೆ ಅಲ್ಲಿ ಸಿಗ್ತಾ ಇದೆ. ಇದರ ಅರ್ಥ ಆಗಿದ್ರೆ ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಅವರ ಒಂದು ಸಾಂಪ್ರದಾಯಿಕ ಓಟ್ಗಳಿದ್ರೆ, ಆ, ಯೋಗೇಶ್ವರ್ ಅವರಿಗೆ ಒಂದು ಲಕ್ಷಕ್ಕೂ ಹೆಚ್ಚು ಬಂದಂಥ ಮತಗಳೇನಿದೆ ಈ ಮತಗಳು ಕೂಡ ಸಂಪೂರ್ಣವಾಗಿ ಅಹಿಂದದ ಆಕ್ಚುಲಿ ಮತಗಳು. ಇಲ್ಲಿವರೆಗೆ ಏನಾಗ್ತಾ ಇತ್ತು, ಜೆ ಡಿ ಎಸ್ನವರು ಮತ್ತು ಬಿ ಜೆ ಪಿಯವರು ಪ್ರೀ ಅಲಯನ್ಸ್ಗೆ ಹೋಗ್ತಾ ಇರಲಿಲ್ಲ, ಚುನಾವಣಾ ಪೂರ್ವ ಏನು ಮೈತ್ರಿ ಇದೆ ಆ ಮೈತ್ರಿಗೆ ಹೋಗ್ತಾ ಇರಲಿಲ್ಲ. ಹಾಗಾಗಿ ಕೆಲವು ಸಮುದಾಯಗಳನ್ನ ಇವರು ಕನ್ಫ್ಯೂಷನಲ್ಲಿ ಇಟ್ಟು ಎಲೆಕ್ಷನ್ನ ಮಾಡಕ್ ಹೋಗಿ ಆ, ಕಾಂಗ್ರೆಸ್ಸನ್ನ ಆಕ್ಚುಲಿ ಒಂದಷ್ಟು ಮತಗಳನ್ನ ಹೊಡೆದು J D S B J ಪಿಗೆ ಹೆಲ್ಪ್ ಮಾಡುವಂಥ ಕೆಲಸವನ್ನ ಮಧ್ಯ ಕರ್ನಾಟಕ ಮತ್ತು ಉತ್ತರ ಕರ್ನಾಟಕದಲ್ಲಿ ಮಾಡ್ತಾ ಇತ್ತು. ಅದೇ ರೀತಿಯಲ್ಲಿ ಬಿ ಜೆ ಪಿ ನಮ್ಮ ಮೈಸೂರು ಕರ್ನಾಟಕದಲ್ಲಿ ಒಂದಷ್ಟು ಮತಗಳನ್ನ ಕಿತ್ತು ಜೆ ಡಿ ಎಸ್ಗೆ ನೆರವಾಗುವಂತಹ ರೀತಿಯಲ್ಲಿ ಮಾಡ್ತಾ ಇತ್ತು. ಇದು ನಮಗೆ ಗೊತ್ತಿರುವಂಥ ವಿಚಾರ. ಆದರೆ ಈ ಬಾರಿ ಆ, ಜಮೀರ್ ಅವರ ಒಂದಷ್ಟು ಆಕ್ಚುಲಿ ಏನೋ ಆ, ಸಂಘಟಿತ ಹೋರಾಟ ಇತ್ತು, ಕೆಚ್ಚಿನ ಹೋರಾಟ ಇತ್ತು, ಅದು ಇತ್ತು. ಸಿದ್ದರಾಮಯ್ಯನವರ ಏನು ಸಾ ಸ್ವಾಭಾವಿಕವಾಗಿ ಸಿದ್ದರಾಮಯ್ಯನವರು ನಮ್ಗೆ ಗೊತ್ತಿರುವ ಹಾಗೆ is a vote puller. ನೀವು ಚಾಮರಾಜನಗರದಿಂದ ಗುಲ್ಬರ್ಗದವರೆಗೆ ಆಕ್ಚುಲಿ ವೋಟ್ ಬ್ಯಾಂಕನ್ನು ಇವತ್ತಿಗೂ ಕೂಡ ತನ್ನ ಆ, ಏನು ಕಪಿಮುಷ್ಟಿಯಲ್ಲಿ ಹಿಡ್ಕ ಹಿಡ್- ಹಿಡ್ಕೊಂಡಿರುವಂಥ ಒಬ್ಬ ರಾಜಕಾರಣಿ ಇದ್ದರೆ ಅದು ನಮ್ಮ ಆ, ಸಿದ್ದರಾಮಯ್ಯನವರು. ಇದನ್ನ ಯಾಕೆ ಹೇಳ್ತೀನಿ ಅಂತಂದರೆ, ಸಿದ್ದರಾಮಯ್ಯ is tested, trusted. ಇಲ್ಲಿವರೆಗೂ ಕೂಡ ಸಿದ್ದರಾಮಯ್ಯನವ್ರಿಗೆ ಮತವನ್ನ ಹಾಕಿ ಅವರಿಂದ ಉಪಯೋಗಗಳನ್ನು ಪಡೆದಂಥ ಈ ವರ್ಗ ಏನಿದೆ ಅವರನ್ನ ಬಲವಾಗಿ ನಂಬುತ್ತೆ. ಅದರ ಭಾಗವಾಗಿಯೇ ಈ ಸಲ ಏನು ಮುಸ್ಲಿಮರನ್ನ ಇವರು ಕಡೆಗಣಿಸಿ, ಎಸ್ಪೆಷಲಿ ಯಾರು ಜೆ ಡಿ ಎಸ್ನವರು ಹೋಗಿ ಬಿ ಜೆ ಪಿ ಜೊತೆ ಒಂದು ಅಪವಿತ್ರ ಮೈತ್ರಿಯನ್ನ ಮಾಡಿದ್ರು. ಮತ್ತೆ ಸಿದ್ದರಾಮಯ್ಯನವರ ಮೇಲೆ ಇದೇ ಮಾಜಿ ಮುಖ್ಯಮಂತ್ರಿ ಕುಮಾರಸ್ವಾಮಿಯವರು ಇಲ್ಲದೆ ಇರುವಂಥ ಆರೋಪಗಳು ಅಂಥದ್ದು ಇಂಥದ್ದೆಲ್ಲ ಹೇಳ್ಕೊಂಡು ಪಾದಯಾತ್ರೆ ನೆಪ ಮಾಡಿಕೊಂಡು ಏನೇನೋ ಆಟಗಳನ್ನ ಆಡ್ತಾ ಹೋದ್ರು. ಇದನ್ನ ಜನಗಳು ಬಹಳ ಏನಂತಾರೆ ಸೂಕ್ಷ್ಮವಾಗಿ ಅಹಿಂದ ವರ್ಗ ಯೋಚನೆ ಮಾಡ್ತಾ ಇತ್ತು. ಇದರಲ್ಲಿ ಒಂದು ಬ್ಯೂಟಿ ಇದೆ. ಅಹಿಂದ ವರ್ಗ ಯಾವತ್ತೂ ಕೂಡ ಸಕ್ರಿಯ ಚುನಾವಣೆಯ ಪ್ರಚಾರದಲ್ಲಿ ಭಾಗಿಯಾಗೋದಿಲ್ಲ. ಯಾಕಂದ್ರೆ ಇದು ಶ್ರಮಿಕ ವರ್ಗ, ಬಡ ವರ್ಗ, ಬಡ ಮೇಲ್ಮಧ್ಯಮ ವರ್ಗ ಇದು. ಇವ್ರು ಯಾವತ್ತು ತಮ್ಮ ತಮ್ಮ ಕೆಲಸಗಳಲ್ಲಿ ಬಿಜಿ ಇರ್ತಾರೆ. ಇವರ ಒಂದು ನಿಲುವು ವ್ಯಕ್ತವಾಗುವುದು ಮತದಾನದ ದಿನ. ಅವತ್ತು ಸೈಲೆಂಟಾಗಿ ಅವ್ರ ಕೆಲಸ ಏನಿರುತ್ತೆ ಅದನ್ನ ಮಾಡಿ ನ್ಯಾಯವನ್ನ ಸಲ್ಲಿಸಿ ಹೊರಟೋಗ್ತಾರೆ. ಇದರಲ್ಲಿ ಆಕ್ಚುಲಿ ಈ ಎಂದು ಏನು ಪ- ಸ್ಥಿತಿ ಇದೆ, ಈ ಪ್ರಕ್ರಿಯೆ ಏನಿದೆ ಅದು ಚನ್ನಪಟ್ಟಣದಂಥ ಕ್ಷೇತ್ರದಲ್ಲಿ ಸ್ಪಷ್ಟವಾಗಿ ಆಕ್ಚುಲಿ ಸಿಗ್ತಾ ಇದೆ ನಮಗೆ. ಅಹಿಂದದ ಓಟುಗಳು ಗಟ್ಟಿಯಾಗಿ ಒನ್ ಸೈಡೆಡ್ ಆಗಿ ಸಮೀಕರಣವಾದ ಕಾರಣದಿಂದ ಬಂದಿದ್ದಾವೆ. ಮತ್ತೆ ತದನಂತರದಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಒಂದು ಬಾಲಿಶವಾದಂಥ ಹೇಳಿಕೆ ಹೇಳ್ತಾ ಇದ್ದಾರೆ. ಏನಂತ? ಒಂದು ಸಮುದಾಯ ನಮ್ಮ ಕೈ ಕೊಟ್ಟಿದೆ ಅಂತ. ಸ್ಪಷ್ಟವಾಗಿ ನಾನು ನಿಖಿಲ್ ಕುಮಾರಸ್ವಾಮಿ ಅವರಿಗೆ ಕೇಳ್ತೀನಿ, ಇನ್ನೂ ವಯಸ್ಸಿನಲ್ಲಿ ಚಿಕ್ಕವರಿದ್ದಾರೆ, ಬಲವಾದಂಥ ಅದೇ ಸಮುದಾಯದ ಬೆಂಬಲದಿಂದನೇ ನಿಮ್ಮ ತಂದೆಯವರು ಆಕ್ಚುಲಿ ಏನೋ ಮುಖ್ಯಮಂತ್ರಿ ಆಗಿರೋದು, ಅದಕ್ಕಿಂತ ಹಿಂದೆ ನಿಮ್ಮ ತಾತನವರು ಪ್ರಧಾನಿಯಾಗಿರೋದು, ಮುಖ್ಯಮಂತ್ರಿಗಳಾಗಿರೋದು. ಆ ಸಮುದಾಯವನ್ನು ದೂರಿಸುವ ಮುಂಚೆ ನಿಮ್ಮ ತಂದೆಯ ನಡೆ ಏನಾಗಿತ್ತು, ನಿಮ್ಮ ತಾತನ ನಡೆ ಏನಾಗಿತ್ತು ಅನ್ನೋದನ್ನು ಕೂಡ ನಾವು ಬಹಳ ಸ್ಪಷ್ಟವಾಗಿ ನೀವು ಮನೆಯಲ್ಲಿ ಕೂತು ನೀವೇ ಮೂರು ಜನ ಚರ್ಚೆ ಮಾಡಬೇಕಾಗುತ್ತೆ. ಯಾಕೆ ನೀವು ಆ ಸಮುದಾಯದ ಏನೋ ಒಂದು ಆ, ನಂಬಿಕೆಯನ್ನ ಗಳಿಸ್ಲಿಲ್ಲ, ನಂಬಲ್ ನಂಬಲಿಕ್ಕೆ ಸಾಧ್ಯ ಇಲ್ಲ ಈಗ ನಿಮ್ಗೆ ಅಂದ್ರೆ ನಿಮ್ಮ ಪ್ರಕ್ರಿಯೆಗಳು ಆ ರೀತಿ ಇದೆ. ಕೋಮುವಾದಿ ಬಿಜೆಪಿ ಜೊತೆಯಲ್ಲಿ ದಿನಂಪ್ರತಿ ಆಕ್ಚುಲಿ ಮುಸ್ಲಿಮರನ್ನ ದ್ವೇಷಿಸುವಂತಹ, ಅಲ್ಪಸಂಖ್ಯಾತರನ್ನ ದ್ವೇಷಿಸುವಂತಹ, ಹಿಂದುಳಿದ ವರ್ಗಗಳ ವಿರೋಧಿ ಆ, ಹೇಳಿಕೆಗಳನ್ನ ನೀಡೋ ಮುಖಾಂತರ ಗ್ಯಾರಂಟಿ ಯೋಜನೆಗಳನ್ನ ನೀವು ಟೀ- ಟೀಕೆ ಮಾಡ್ತಾ ಇದ್ದೀರಿ. ಸೊ ಇಂಥ ಪರಿಸ್ಥಿತಿಯಲ್ಲಿ ನೀವು ಅವರನ್ನ ವೋಟ್ ಹಾಕಿ ಅಂತ ನಿರೀಕ್ಷೆ ಮಾಡುವುದು ಸ್ವಾಭಾವಿಕವಾಗಿ ನಿಮ್ಮ ಒಂದು ತಪ್ಪು ಕಲ್ಪನೆ. ಈ ಸಲ ನಿಮ್ಮ ಏನು ಯಜಮಾನಿಕೆಯ ಓಟುಗಳಿಗೆ ಅಥವಾ ಏನು ಯಜಮಾನಿಕೆ ಮಾಡಿ ಅವರ ಬಲಿಪಶು ಮಾಡ್ತಾ ಇದ್ರಿ ಅಹಿಂದ ಓಟುಗಳನ್ನ, ಅದಕ್ಕೆ ಬ್ರೇಕ್ ಬಿದ್ದಿದೆ. ಸಂಘಟಿತರಾಗಿ ಅವರು ಆ, ಚನ್ನಪಟ್ಟಣದಲ್ಲಿ ನಿಮ್ಮ ಯಾರನ್ನ ಕಾಂಗ್ರೆಸ್ ಆ, ಅಭ್ಯರ್ಥಿಯಾದಂತಹ ಸಿ ಪಿ ಯೋಗೇಶ್ವರ್ ಅವರನ್ನ ಕೈ ಹಿಡಿದಿದ್ದಾರೆ. ಹಂಗಾಗಿ ಈ ಕ್ಲಿಯರ್ ಮ್ಯಾಂಡೇಟ್ ಅನ್ನ ಅಕ್ಸೆಪ್ಟ್ ಮಾಡಿಕೊಂಡು ಮುಂದಿನ ದಿನಗಳಲ್ಲಿ ನೀವು ಇನ್ನು ನೆಕ್ಸ್ಟ್ ಏನ್ ಮಾಡ್ಬೋದು ಅನ್ನೋದನ್ನ ಕೂಡ ಯೋಚನೆ ಮಾಡಿ. ಆದ್ರೆ ಸೇಮ್ ಟೈಮ್ ನಾನು ಇನ್ನೂ ಒಂದು ಹೇಳಕ್ ಇಷ್ಟಪಡ್ತೀನಿ. ಮಹಾರಾಷ್ಟ್ರದ ರಿಸಲ್ಟ್ ಬಂದಿದೆ ಈಗ ಆಲ್ರೆಡಿ. ಕಾಂಗ್ರೆಸ್ ಸೇರಿದಂತೆ ಮಿತ್ರ ಪಕ್ಷಗಳು ಸೋತು ಹೀನಾಯವಾಗಿ ಆಕ್ಚುಲಿ ಮೂಲೆ ಸೇರಿವೆ.
ಅದರಲ್ಲಿ ಬಹುಮುಖ್ಯವಾಗಿ ಶಿವಸೇನಾ ಅಂತ ಒಂದು ಪಾರ್ಟಿ ಇತ್ತು. ನಿಮ್ಮ ಹಾಗೇನೆ ಅಲ್ಲಿ ಮಹಾರಾಷ್ಟ್ರದಲ್ಲಿ ಒಂದು ಏನು ಹೇಳ್ತಾರೆ ಪ್ರಾದೇಶಿಕ ಪಕ್ಷವಾಗಿ ಇತ್ತು. ಇವತ್ತು ಅದನ್ನ ಮೊದಲನೇ ಭಾಗವಾಗಿ ಎರಡು ಇಬ್ಬಾಗವನ್ನ ಕುತಂತ್ರದಿಂದ ಮಾಡಿದಂಥದ್ದು ಇದೇ ಆರ್ ಎಸ್ ಎಸ್ ಮತ್ತು ಬಿ ಜೆ ಪಿ. ತದನಂತರದಲ್ಲಿ ಇವತ್ತು ಇವ್ರ ಜೊತೆ ಬಂದಂಥ ಒಂದು ಬಣ ಏನಿತ್ತು ಶಿಂದೆ ಬಣ, ಅವರನ್ನು ಕೂಡ ನೆಲಕಚ್ಚಿಸಿ ಬಿ ಜೆ ಪಿ ಸಂಪೂರ್ಣವಾಗಿ ಪಾರಾವಲಂಬಿಯಾಗಿ ಒಂದು ರೀತಿ ಪ್ಯಾರಾಸೈಟ್ನಲ್ಲಿ ಪ್ಯಾರಾಸೈಟ್ ರೀತಿಯಲ್ಲಿ ಏನು ಮಹಾರಾಷ್ಟ್ರದಲ್ಲಿ ಲ್ಯಾಂಡ್ ಆಗಿ ಇವತ್ತು ಇಡೀ ಶಿವಸೇನೆಯನ್ನು ತಿಂದು ದೊಡ್ಡ ಡೈನೋಸಾರಸ್ ರೀತಿ ಬೆಳೆದು ಅಲ್ಲಿ ಅಧಿಕಾರ ಹಿಡಿದಿದೆ. ಸೊ ಇದು ನಿಮಗೆ ಎಚ್ಚರಿಕೆ ಗಂಟೆ ಆಗಿರುತ್ತೆ. ಬಿ ಜೆ ಪಿ ಜೊತೆ ನೀವು ಎಷ್ಟು ದಿನ ಉಳಿತೀರಿ ಅಷ್ಟು ದಿನದೊಳಗಡೆ ನಿಮ್ಮ ಇದೇ ರೀತಿಯ ಸಂಹಾರ ಆದಂಥದ್ದಾಗುತ್ತೆ. ಈಗಾಗಲೇ ಹತ್ತೊಂಬತ್ತರಿಂದ ಹದಿನೆಂಟಕ್ಕೆ ಬಂದಿದ್ದಾರೆ ಜೆ ಡಿ ಎಸ್ನವರು, ಎರಡು ಎಂ ಪಿಗಳಿದ್ದೀರಿ. ಮುಂದಿನ ದಿನಗಳಲ್ಲಿ ನೀವು ಸಿಂಗಲ್ ಡಿಜಿಟ್ಗೆ ಬರ್ಬೋದು, ಎಂ ಪಿಗಳು ಸೊನ್ನೆ ಕೂಡ ಆಗ್ಬೋದು. ದಯವಿಟ್ಟು ಯೋಚನೆ ಮಾಡಿ ನೀವು ಮುಂದಿನ ನಿರ್ಧಾರಗಳನ್ನ ತಗೊಳ್ಳಿ. ಈಗಾಗಲೇ ಲೇಟ್ ಆಗಿದೆ. ಸೊ ಮುಂದಿನ ರೀತಿಯಲ್ಲಿ ಹೇಗೆ ಮಾಡ್ತೀರಿ ಅನ್ನೋದನ್ನ ನೋಡ್ಬೇಕು ನೀವು.
ಈಗ ನೀವು ಚನ್ನಪಟ್ಟಣದಲ್ಲಿ ನೀವು ಸುತ್ತಾಡಿದ್ರಿ ಎಲೆಕ್ಷನ್ ಟೈಮಲ್ಲಿ.
ಹೌದು. ಹೌದು ಹೇಳಿ.
ಆ ಕೆಲವು ಕಡೆಗಳಲ್ಲಿ ಜೆ ಡಿ ಎಸ್ ನ ಪ್ರಾಬಲ್ಯ ಇದ್ದಂತಹ ಬೂತ್ಗಳಲ್ಲಿ ಈ ಬಾರಿ ಕಾಂಗ್ರೆಸ್ಗೆ ಲೀಡ್ ಬಂದಿದೆ.
ಹೌದು, ಅದನ್ನ ನಾವು ಅದನ್ನ ನಾನು ಹೇಳ್ತಾ ಇದ್ದೀನಲ್ಲ ಆಲ್ರೆಡಿ. ಇದು ಯಾಕೆ ಕಾರಣ ಆಗಿದೆ ಅಂದ್ರೆ, ದೇವೇಗೌಡರು ಮತ್ತು ದೇವೇಗೌಡರ ಕುಟುಂಬದಿಂದ ನೇರವಾಗಿ ರಾಜಕೀಯವಾಗಿ ಮತ್ತು ಆಕ್ಚುಲಿ ಏನು ಆರ್ಥಿಕವಾಗಿ ಅಥವಾ ಏನ್ ಹೇಳ್ತಾರೆ ಒಂದು ಸಾಂಪ್ರದಾಯಿಕವಾಗಿ ತುಳಿತಕ್ಕೊಳಗಾದಂಥ ಒಕ್ಕಲಿಗರು ಮತ್ತು ಜಾತ್ಯತೀತ ನಿಲುವಿನಲ್ಲಿ ಇವತ್ತಿಗೂ ಕೂಡ ದೇವೇಗೌಡರನ್ನ ನಂಬದೇ ಇರುವಂತಹ ಒಕ್ಕಲಿಗ ಮತಗಳು ಖಂಡಿತವಾಗ್ಲೂ ಕಾಂಗ್ರೆಸ್ಗೆ ಬಂದಿದೆ, ಸಿ ಪಿ ಯೋಗೇಶ್ವರ್ ಅವ್ರಿಗೆ ಬಂದಿದೆ. ಅದರಲ್ಲಿ ಯಾವ ಅನುಮಾನವೂ ಇಲ್ಲ. ಎಷ್ಟು ಬಾರಿ ಅವರನ್ನ ನಂಬ್ತಾ ಇದ್ರು, ಬೇರೆ ಬೇರೆ ರೀತಿಯಲ್ಲಿ ದೇವೇಗೌಡರನ್ನ ಅಲ್ಲಿ ಪಾಲನೆ ಮಾಡ್ಕೊ ಬಂದಿದ್ರು. ಕುಮಾರಸ್ವಾಮಿ ಅವ್ರನ್ನ ಉಳಿಸಿದ್ದಾರೆ, ದೇವೇಗೌಡರಿಗೂ ಕೂಡ ಅಲ್ಲಿ ಆಕ್ಚುಲಿ ಏನ್ ಕೊಟ್ಟಿದ್ದಾರೆ. ಮುಂಚೆ ಕನಕಪುರ ಲೋಕಸಭಾ ಇತ್ತು, ಆವಾಗಲೂ ಕೂಡ ಕೈ ಹಿಡಿದಿದ್ದಂಥ ಜಾಗ. ಬಟ್ ಈ ಬಾರಿ ಅವ್ರು ಮಾಡಿದಂಥ ಏನು ಕೆಟ್ಟ ನಿರ್ಧಾರಗಳು, ತಮ್ಮದೇ ಕುಟುಂಬದ ಕುಡಿಗಳನ್ನ ತಗೊಂಬಂದು ಎಲ್ಲಾ ಕಡೆ ಅವರು ಏನು ಪ್ರತಿಷ್ಠಾಪನೆ ಮಾಡ್ಕೊಳ್ಳುವಂತ ಏನೊಂದು ಪ್ರವೃತ್ತಿ ಇತ್ತು, ಅದನ್ನ ತಿರಸ್ಕಾರ ಮಾಡಿರೋದ್ರಲ್ಲಿ ಯಾರು ಒಕ್ಕಲಿಗರು ಖಂಡಿತವಾಗ್ಲೂ ಆಕ್ಚುಲಿ ಅವರು ನಿರ್ಣಾಯಕ ಪಾತ್ರವನ್ನು ವಹಿಸಿದ್ದಾರೆ.
ಇದು ಟೂ ತೌಸಂಡ್ ಟ್ವೆಂಟಿ ಏಟ್ ಎಲೆಕ್ಷನ್ಗೆ ಒಂದು ಮಿನಿ ಟೆಸ್ಟಿಂಗ್ ಅಂತಾನೆ ಹೇಳ್ಬೋದಾ?
ಆ ಖಂಡಿತವಾಗ್ಲೂ ನನ್ನ ಅನಾಲಿಸಿಸ್ ಪ್ರಕಾರ ನೀವು ನೋಡೋದಾದ್ರೆ ಹೌದು ಅಂತಾನೆ ನಾನು ಹೇಳ್ತೀನಿ. ಯಾಕಂದ್ರೆ ಈಗಾಗಲೇ ಮೂರು ಪ್ರಬಲ ಪಕ್ಷಗಳಿದ್ವು ಇಲ್ಲಿ ಕರ್ನಾಟಕದಲ್ಲಿ. ಏನು ಮೈಸೂರು ಕರ್ನಾಟಕದಲ್ಲಿ Congress versus J D S ಅಂತ ಇತ್ತು, ಮಧ್ಯ ಕರ್ನಾಟಕ ಮತ್ತೆ ಉತ್ತರ ಕರ್ನಾಟಕದಲ್ಲಿ Congress versus B J P ಅಂತ ಇತ್ತು. ಈಗಾಗಲೇ ನಾವು ಆಕ್ಚುಲಿ ಜೆ ಡಿ ಎಸ್ನ ಹುಡುಕ್ಬೇಕಾಗಿದೆ. ಈಗಿರುವಂಥ ಜೆ ಡಿ ಎಸ್ ಶಾಸಕರು ಹಲವು ಹಲವು ಶಾಸಕರು ಆಲ್ರೆಡಿ ಬೇರೆ ರೀತಿಯಲ್ಲಿ ಮುಖ ಮಾಡಿದ್ದಾರೆ. ಅದಕ್ಕೆ ಕುಮಾರಸ್ವಾಮಿ ಅವರ ದುರ್ವರ್ತನೆ ಇದೆ, ದೇವೇಗೌಡರ ಮೌನ ಸಮ್ಮತಿಗಳಿದ್ದಾವೆ. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಆ ಪಕ್ಷ ಅನ್ನುವಂಥದ್ದು ಇರೋದೇ ಇಲ್ಲ. ಸೊ ಇವ್ರು ಹೋದ್ರು ಕೂಡ ಪ್ರೀ ಅಲಯನ್ಸಲ್ಲೇ ಹೋಗ್ತಾರೆ, ಯಾರು ಜೆ ಡಿ ಎಸ್ ಮತ್ತು ಬಿ ಜೆ ಪಿ ಹೋಗ್ತಾರೆ ಅಂತ ನಾನು ನಂಬಿದ್ದೀನಿ. ಯಾಕಂದ್ರೆ ಇವತ್ತಿನ ಸಮೀಕರಣದಲ್ಲಿ ಅವ್ರು ಹೋಗ್ಬೋದು. ಸೊ ಹಾಗಾಗಿ ಮುಂದಿನ ದಿನಗಳಲ್ಲಿ ಇದು ಯಾವ ರೀತಿಯಿಂದ ನೀವು ತುಲನೆ ಮಾಡಿ ನೋಡಿದ್ರು ಕಾಂಗ್ರೆಸ್ ಇವತ್ತಿನ ಏನೋ ಒಂದು ಆಡಳಿತವನ್ನು ಕೊಡ್ತಾ ಇದೆ, ಅದು ಸಿದ್ದರಾಮಯ್ಯನವರ ನೇತೃತ್ವದಲ್ಲಿದೆ, ಜನಗಳನ್ನ ಅವರು ತಲುಪಿದ್ದಾರೆ ಗ್ರಾಮೀಣ ಭಾಗದಲ್ಲಿ ಮತ್ತೆ ಶೋಷಿತರ ಬಾಳಿನಲ್ಲಿ ಕಾಂಗ್ರೆಸ್ ಅನ್ನುವಂಥದ್ದು ಸ್ಪಷ್ಟವಾಗಿ ಆಕ್ಚುಲಿ ಏನು ನೆಲೆ ಊರಿದೆ ಅನ್ನೋದಕ್ಕೆ ಇವತ್ತಿನ ಚುನಾವಣೆ ಏನು ಫಲಿತಾಂಶ ಬಂದಿದೆ. ಅದು ಎರಡ್ ಸಾವಿರದ ಇಪ್ಪತ್ತೆಂಟಕ್ಕೆ ದಿಕ್ಸೂಚಿ ಅಂತಾನೆ ನಾನು ಹೇಳ್ತೀನಿ.
ಈಗ ದೇವೇಗೌಡರು ಮತ್ತೆ ಕುಮಾರಸ್ವಾಮಿ ದೀರ್ಘಕಾಲದಿಂದ ಸಿದ್ದರಾಮಯ್ಯನವರ ವಿರುದ್ಧ ದ್ವೇಷ ಹಾಗೆ ಸಾಧಿಸ್ಕೊಂಡು ಬಂದಂತವ್ರು. ಈಗ ಎರಡ್ ಸಾವಿರದ ಹದಿಮೂರರಲ್ಲಿ ಸಿದ್ದರಾಮಯ್ಯ ವಿರುದ್ಧ ಆ ಫ್ಯಾಮಿಲಿ ಮುಗ್ಗರಿಸ್ತು, ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಮುಗ್ಗರಿಸ್ತು, ಈಗ ಒಂದು ಬೈ ಎಲೆಕ್ಷನ್ ನಲ್ಲೂ ಕೂಡ ಮುಗ್ಗರಿಸಿದೆ. ಸೊ ಸಿದ್ದರಾಮಯ್ಯನವರನ್ನ ಎದುರಾಕೊಂಡಿರುವಂತದ್ದು ಆ ಕುಟುಂಬಕ್ಕೆ ಮಾರಕ ಆಗಿದೆ ಅಂತ ಅನಿಸ್ತಾ ಇದೆ ನಿಮಗೆ? ಈ
ಸರ್, ಸಿದ್ದರಾಮಯ್ಯನವ್ರನ್ನ ಎದುರಾಕೊಂಡಿದೆ ಅಂತ ನಾನು ಹೇಳಕ್ ಇಷ್ಟಪಡಲ್ಲ ಇಲ್ಲಿ. ಮೊದಲನೇದಾಗಿ ಸಿದ್ದರಾಮಯ್ಯನವರನ್ನ ಇಟ್ಕೊಂಡು ಅವರು they traded him. ಸಿದ್ದರಾಮಯ್ಯನವರನ್ನ ಒಂದು ಅಸೆಟ್ ರೀತಿ ಇಟ್ಕೊಂಡು ಓಟ್ಗಳನ್ನ, ಅಹಿಂದ ಓಟ್ಗಳನ್ನ ತಮ್ಮ ಪರವಾಗಿ ಪಡ್ಕೊಂಡು ದೇವೇಗೌಡರು ಮುಖ್ಯಮಂತ್ರಿಗಳಾದ್ರು, ಪ್ರಧಾನಿನೂ ಕೂಡ ಆದ್ರು. ಆದ್ರೆ ಸಿದ್ದರಾಮಯ್ಯನವ್ರಿಗೆ ಸಿಗ್ಬೇಕಾದಂಥ ಪಾಲು ಅನ್ನುವಂಥ ವಿಷಯ ಬಂದಾಗ ಪಾರ್ಶಿಯಾಲಿಟಿಯನ್ನು ಮಾಡಿ ತನ್ನ ಮಗನಾದಂಥ ಕುಮಾರಸ್ವಾಮಿ ಅವರನ್ನ ತಂದು ಪ್ರತಿಷ್ಠಾಪನೆ ಮಾಡೋದಕ್ಕೋಸ್ಕರ ಸಿದ್ದರಾಮಯ್ಯನವ್ರನ್ನ ಪಿತೂರಿ ಮಾಡಿ ಆಚೆ ಓಡಿಸಿದ್ರು. ಆದರೂ ಕೂಡ ಅವತ್ತು ಸಿದ್ದರಾಮಯ್ಯನವರು ಯಾವ ರೀತಿಯಾದಂಥ ದ್ವೇಷ ರಾಜಕಾರಣವನ್ನ ಮಾಡದೆ ಹೊರಗಡೆ ಬಂದು ಸಂಘಟಿತರಾಗಿ ಸಮಾವೇಶಗಳನ್ನ ಮಾಡಿ ಕೊನೆಗೆ ಸ- ಕಾಂಗ್ರೆಸ್ನವರ ಏನು ಒಂದು ಆಹ್ವಾನದ ಮೇರೆಗೆ ಆ ಸ- ತತ್ವ ಸಿದ್ಧಾಂತನ ನಂಬಿ ಸ ಅಧಿಕಾರ ಇದಕ್ಕೇನು ಪಕ್ಷಕ್ಕೆ ಸೇರ್ಪಡೆ ಆಗ್ತಾರೆ. ತದನಂತರದಲ್ಲಿ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ನಿಮ್ಗೆಲ್ಲ ಗೊತ್ತಿರ್ಬೋದು, ಬಳ್ಳಾರಿ ಅಂತ ಒಂದು ಅತಿ ದೊಡ್ಡ ಹೋರಾಟ. ನನ್ನ ದೃಷ್ಟಿಯಲ್ಲಿ ಇನ್ ಮುಂದೆ ಆ ರೀತಿ ಪಾದಯಾತ್ರೆ ಮಾಡಿ ಆ, ಈ ರಾಜ್ಯದಲ್ಲಾಗ್ಲಿ ಅಥವಾ ನಮ್ಮ ಸೌತ್ ಇಂಡಿಯಾದಲ್ಲಾಗ್ಲಿ ಅಧಿಕಾರ ಹಿಡಿಯುವಂಥದ್ದು ಪ್ರವೃತ್ತಿ ತುಂಬಾ ಕಡಿಮೆ. ಈಗೆಲ್ಲ ಸೂಟ್ ಕೇಸ್ ಟ್ರೇಡಲ್ಲಿದೆ. ಯಾಕಂದ್ರೆ ಬಿಜೆಪಿ ಪ್ರತಿ ಬಾರಿ ಅಧಿಕಾರಕ್ಕೆ ಬಂದಾಗ್ಲೂ ಕೂಡ ಇದೇ ರೀತಿ ಆಮಿಷಗಳನ್ನ ಒಡ್ಡಿ ಆಪರೇಷನ್ ಕಮಲ ಮಾಡಿನೇ ಅವರು ಆಕ್ಚುಲಿ ಅಧಿಕಾರ ಮಾಡಿರೋದು. ಆ ರೀತಿಯಾಗಿ ಆಕ್ಚುಲಿ ಅಧಿಕಾರವನ್ನ ಹಿಡಿದಂಥವ್ರು ಸಿದ್ದರಾಮಯ್ಯನವರು. ಸೊ ಸಿದ್ದರಾಮಯ್ಯನವರ ಮೇಲೆ ದೇವೇಗೌಡರಾಗ್ಲಿ ಅವ್ರ ಮಗ ಕುಮಾರಸ್ವಾಮಿ ಅವರಾಗ್ಲಿ ಇವತ್ತಿಂದ ಅಲ್ಲ, ಅವರು ಎರಡ್ ಸಾವಿರದ ಹದಿಮೂರರಲ್ಲಿ ಮುಖ್ಯಮಂತ್ರಿ ಆದಾಗ್ಲೇನೆ ಅವ್ರ ಮೇಲೆ ಕಂಗಣ್ ಬಿದ್ದಿದೆ. ಯಾಕಂದ್ರೆ ತಮ್ಮ ಒಟ್ಟಿಗೆ ಇದ್ದಂತ ಒಬ್ಬ ಹಿಂದುಳಿದ ವರ್ಗದ ನಾಯಕ, ಯಾವುದೇ ಆಕ್ಚುಲಿ ಏನು ಆ, ಘನಘೋರ ಶ್ರೀಮಂತ ಏನು ಆಗಿರ್ಲಿಲ್ಲ. ಇಂಥ ಒಬ್ಬ ವ್ಯಕ್ತಿ ತಮ್ಮ ಮುಂದೆ ಏನು ಮುಖ್ಯಮಂತ್ರಿಯಾಗಿ ಐದು ವರ್ಷ ಸಂಪೂರ್ಣವಾಗಿ ಒಂದು ಸ್ಪಷ್ಟವಾದಂಥ ಆಡಳಿತವನ್ನ ಕೊಟ್ಟು ಆ, ಏನು ಆಕ್ಚುಲಿ ಇದ್ರು ಅದನ್ನ ಇವರು ಸಹಿಸ್ಕೊಳ್ಳೋಕ್ಕಾಗ್ಲಿಲ್ಲ. ಆ ಆ, ಸಮಯದಲ್ಲೂ ಕೂಡ ಎರಡ್ ಸಾವಿರದ ಹದಿನೆಂಟರ ತರುವಾಯ ಇವರು ಸಾಕಷ್ಟು ನೀವು ನೋಡಿರುವ ಹಾಗೇನೆ ಆ ಜಾತಿಯಗಳ ಆಕ್ಚುಲಿ ವಿಚಾರಗಳು ತಗೊಬಂದ್ರು. ಇವರೇ ಹೇಳಿದ್ರು ಜಿಲೇಬಿ ವಿರೋಧಿ ಅಂತ ಹೇಳ್ಕೊಬಂದ್ರು. ಜಿ ಎಲ್ ಬಿ ಸಮುದಾಯಗಳೇನಿದೆ ಅದು ವಿರೋಧಿ ಅಂತ ಹೇಳ್ಕೊಂಡು ಇದೇ ಕುಮಾರಸ್ವಾಮಿ ಅವರು ಹೇಳ್ಕೊಂಡು ಬಂದ್ರು, ಅಪಪ್ರಚಾರ ಮಾಡಿದ್ರು. ಎರಡ್ ಸಾವಿರದಲ್ಲಿ ಎರಡ್ ಸಾವಿರದ ಹದಿಮೂ ಹದಿನೆಂಟರಲ್ಲಿ ಆ, ಸ್ವಲ್ಪ ಅಂತರದಲ್ಲಿ ಸಿದ್ದರಾಮಯ್ಯನವರು ಏನು ನಿರೀಕ್ಷೆ ಮಾಡಿದ್ರು ಆ ಸಂಖ್ಯೆಗಳ ಆ, ಸೀಟ್ಗಳು ಬರಲಿಲ್ಲ. ಅದಕ್ಕೆ ಬಿಜೆಪಿ ಕೂಡ ಕಾರಣ ಆಗಿತ್ತು. ಏನು ಹಿಂದುತ್ವ ಅಂತ ಅವ್ರು ಬಂದ್ರು, ಮತ್ತೆ ಇವರು ಆಕ್ಚುಲಿ ಜಾತಿ ವಿಚಾರಗಳನ್ನ ಇಟ್ಕೊಂಡು ಬಂದು ಅವರನ್ನ ಆಕ್ಚುಲಿ ದಾರಿ ತಪ್ಪಿಸಿದ್ರು ಜನಗಳನ್ನ. ಆದ್ರೆ ಎರಡ್ ಸಾವಿರದ ಇಪ್ಪತ್ತ್ಮೂರು ನೀವು ನೋಡಿರುವ ಹಾಗೆ ಐದು ವರ್ಷ ಇವರ ದುರಾಡಳಿತಗಳು, ಆ, ಇವ್ರದೇ ಸರ್ಕಾರವನ್ನ ಬೀಳಿಸಿ ಅವ್ರು ಹೋದಂಥವ್ರು, ಮತ್ತೆ ಅವ್ರ ಜೊತೆಯಲ್ಲೇ ಕುಮಾರಸ್ವಾಮಿ ಅವರ ಸಮೀಕರಣವೆಲ್ಲ ನೋಡಿ ಸ್ಪಷ್ಟವಾಗಿ ಎರಡ್ ಸಾವಿರದ ಇಪ್ಪತ್ತ ಮೂರರಲ್ಲಿ ಈ ರಾಜ್ಯದ ಜನತೆ ಮತ್ತೊಮ್ಮೆ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿ ಡಿ ಕೆ ಶಿವಕುಮಾರ್ ಅವರ ಆ, ಏನು ಒಂದು ಸಂಘಟಿತ ಹೋರಾಟದಲ್ಲಿ ಸ್ಪಷ್ಟವಾದಂಥ ಅಭೂತಪೂರ್ವವಾದಂಥ ಒಂದು ನೂರ ಮೂವತ್ತಾರು ಶಾಸಕರನ್ನ ಗೆಲ್ಲಿಸುವಂಥ ಮೂಲಕ ಅವ್ರಿಗೆ ಬೆಂಬಲವನ್ನು ಕೊಟ್ಟು ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆದರು. ಆದರೂ ಈ ಸಿದ್ದರ ಇವರು ಕುಮಾರಸ್ವಾಮಿ ಅವರಾಗ್ಲಿ ಅಥವಾ ದೇವೇಗೌಡರಾಗ್ಲಿ ಅವರನ್ನ ದ್ವೇಷ ಮಾಡೋದಾಗ್ಲಿ ಅಥವಾ ಏನು ಹೇಳ್ತಾರೆ ಸುಮ್ಮನೆ ಅಪಪ್ರಚಾರವನ್ನ ಮಾಡುವಂಥದ್ದಾಗ್ಲಿ ನಿಲ್ಲಿಸ್ಲಿಲ್ಲ. ಇವರೇ ಮೇಲೆ ಬಿದ್ದು ಸಿದ್ದರಾಮಯ್ಯನವ್ರಿಗೆ ಇನ್ನಿಲ್ಲದಂತೆ ತೊಂದರೆ ಕೊಡೋದಕ್ಕೆ ಆಕ್ಚುಲಿ ಅವರು ಮುಂದೆ ಬಿದ್ದರು. ನಿಮ್ಗೆಲ್ಲ ಗೊತ್ತಿರುವ ಹಾಗೆ ಇದೇ ರೀತಿಯಲ್ಲಿ ಅಟ್ಲೀಸ್ಟ್ ಸ್ವಲ್ಪ ಕಡಿಮೆ ಇರ್ಬೋದು ತೀವ್ರತೆ, ಆಗ ಇಷ್ಟು ಮಾಧ್ಯಮಗಳಿರ್ಲಿಲ್ಲ. ಎಸ್ ಎಂ ಕೃಷ್ಣವ್ರಿಗೂ ಕೂಡ ಇವ್ರು ಮಾಡಿದ್ರು. ಸನ್ಮಾನ್ಯ ಎಸ್ ಎಂ ಕೃಷ್ಣವ್ರು ಏನಿದ್ರು ಕಾಂಗ್ರೆಸ್ನಲ್ಲಿ ಮುಖ್ಯಮಂತ್ರಿಗಳಾಗಿದ್ರು, ಅವರನ್ನೂ ಕೂಡ ಇವ್ರು ಸಹಿಸ್ಲಿಲ್ಲ. ಯಾರು ಇದೇ ಆಕ್ಚುಲಿ ಯಾರು ದೇವೇಗೌಡರಾಗ್ಲಿ ಕುಮಾರಸ್ವಾಮಿ ಅವರು ಸಹಿಸ್ಲಿಲ್ಲ. ಅವರನ್ನು ಕೂಡ ಇನ್ನಿಲ್ದಂತೆ ಈತ ಒಬ್ಬ ಫಾರಿನರ್ ಅನ್ನೋ ರೀತಿಯಲ್ಲಿ, ನಾನು ಮಂಡ್ಯ ಮೂಲದವನಾಗಿ ಹೇಳ್ತೀನಿ, ಈತ ಫಾರಿನವನು ಅನ್ನೋ ರೀತಿಯಲ್ಲಿ ಮಾಡಿದ್ರು. ಈಗ ಹೇಗೆ ಸಿದ್ದರಾಮಯ್ಯನವ್ರು ಬಂದ್ರೆ ಮಳೆ ಬರಲ್ಲ ಅಂತ ಹೇಳಿ ಅಪಪ್ರಚಾರ ಮಾಡ್ತಾ ಇದ್ರು ಕುಮಾರಸ್ವಾಮಿ ಅವರು, ಅದೇ ರೀತಿಯಲ್ಲಿ ಎಸ್ ಎಂ ಕೃಷ್ಣ ಇದ್ರೆ ಆಕ್ಚುಲಿ ಬರಗಾಲ ಭೀಕರ ಕ್ಷಾಮ ಬಂತು ಅಂತೇಳಿ ಒಂದು ಮೌಢ್ಯವನ್ನ ಬಿತ್ತುವಂತ ಕೆಲಸವನ್ನ ಕೂಡ ಅದೇ ದೇವೇಗೌಡರು ಮಾಡಿದ್ರು. ಸೊ ಕೊನೆಗೆ ಏನು ಇದೇ ಪ್ರವೃತ್ತಿಯನ್ನ ಸಿದ್ದರಾಮಯ್ಯನವ್ರ ಹತ್ರ ತೋರಿಸಿದ್ರು. ಆದ್ರೆ ರಾಜ್ಯದ ಜನತೆ ಕೈ ಬಿಡ್ಲಿಲ್ಲ. ಅಹಿಂದದ ಒಂದು ಒಂದು ಸ್ಪಷ್ಟ ಬಲ ಏನು ಸಿದ್ದರಾಮಯ್ಯನವ್ರಿಗಿತ್ತು, ಸೊ ಅದರ ಆಶೀರ್ವಾದದಿಂದ ಅವರು ಮತ್ತೆ ಮುಖ್ಯಮಂತ್ರಿ ಆದ್ರು. ಆದ್ರೂ ಕೂಡ ಇವರಿಗೆ ಅದು ಕಣ್ಕುಗ್ತಾ ಇದೆ. ಎಲ್ಲಿ ಮತ್ತೆ ಇವರು ಐದು ವರ್ಷ ಏನು ಟರ್ಮನ್ನ ಕಂಪ್ಲೀಟ್ ಮಾಡಿ ತಾವು ಮಾಡಕ್ಕಾಗದೇ ಇದ್ದಿದ್ದು ಅಥವಾ ತಾವು ಆಗಕ್ ಆಗದೇ ಇರುವಂತ ಒಂದು ಏನು ರೆಕಾರ್ಡನ್ನ ಮಾಡ್ಬೋದು ಅನ್ನುವಂಥ ಒಂದು ಹೊಟ್ಟೆಕಿಚ್ಚು, ದುರಾಸೆ, ಮತ್ತೆ ಏನ್ ಹೇಳ್ತಾರೆ ದ್ವೇಷ ಇವರ ಏನು ಕುಮಾರಸ್ವಾಮಿ ಅವರು ಇರ್ಬೋದು ಅಥವಾ ಯಾರು ದೇವೇಗೌಡರು ಇರ್ಬೋದು ಅವರಲ್ಲಿದೆ. ಇನ್ನೂ ಕೂಡ ಇದನ್ನು ಮುಂದುವರಿಯುತ್ತೆ. ನಾನೇನು ಇವತ್ತು ನಿಲ್ಲಿಸ್ಬಿಡ್ತಾರೆ ಇವ್ರು ಸೋತ ಕ್ಷಣಕ್ಕೆ ಅಂತ ನಾನು ಅನ್ಕೊಂಡಿಲ್ಲ. ಸ್ಪಷ್ಟವಾಗಿ ಸಿದ್ದರಾಮಯ್ಯನವ್ರಿಗೂ ಕೂಡ ಗೊತ್ತಿದೆ ಅದು, ಇವ್ರು ನನ್ನನ್ನ ಮತ್ತೆ ಇವರು ಇದೇ ರೀತಿಯಾದಂಥ ದ್ವೇಷ ರಾಜಕಾರಣದಲ್ಲಿ ನನ್ನ ಏನು ಅಣಿಯಕ್ಕೆ ನೋಡ್ತಾರೆ ಅನ್ನುವಂಥದ್ದು ಸ್ಪಷ್ಟವಾಗಿ ಗೊತ್ತಿದೆ ಅವ್ರಿಗೆ. ಅದಕ್ಕೆ ಅವರು ಪ್ರಿಪೇರ್ ಆಗಿದ್ದಾರೆ ಅಂತ ನಾನು ಅನ್ಕೋತೀನಿ. ಯಾಕಂದ್ರೆ ಅವ್ರ ಹತ್ರನೇ ಇದ್ದು ಇವ್ರನ್ನೆಲ್ಲ ಪೂರ್ತಿ ಅರ್ಥ ಮಾಡ್ಕೊಂಡಂಥವ್ರು. ಹೆಗಡೆ ಅವರ ಗರಡಿಯಲ್ಲಿ ಬೆಳೆದು ನಂಜುಂಡಸ್ವಾಮಿಯವರ ಆಕ್ಚುಲಿ ಸಿದ್ಧಾಂತದಲ್ಲಿದ್ದಂಥ ಸಿದ್ದರಾಮಯ್ಯನವ್ರಿಗೆ ದೇವೇಗೌಡರ ಕುತಂತ್ರಗಳು, ಮ ಏನು ಕುಮಾರಸ್ವಾಮಿಯವರ ಐಡಿಯಲ್ ಲೆಕ್ಕಾಚಾರಗಳೆಲ್ಲ ಗೊತ್ತಿಲ್ಲದೆ ಇರ್ತದ, ಹಂಡ್ರೆಡ್ ಪರ್ಸೆಂಟ್ ಗೊತ್ತಿರುತ್ತೆ. ಸೊ ಹಾಗಾಗಿ ಆಕ್ಚುಲಿ ಮುಂದೆನೂ ಕೂಡ ತೊಂದರೆ ಕೊಡ್ತಾರೆ, ಅದಕ್ಕೆ ಪ್ರಿಪೇರ್ ಆಗಿದ್ದಾರೆ ಅಂತ ಕೂಡ ನಾನು ಸಿದ್ದರಾಮಯ್ಯನವರು ನಂಬ್ತೀನಿ.
ಈಗ JDS ನಿರ್ನಾಮ ಆಗುತ್ತೆ ಕರ್ನಾಟಕದಲ್ಲಿ ಅಂತೇಳಿ.
ಸರ್, ನಿರ್ನಾಮ ಆಲ್ರೆಡಿ BJP ಮಾಡ್ತಾ ಇದೆ ಅಂತ ಅನ್ಕೋತೀನಿ. ಈಗ ಒಬ್ಬ ಮಾಜಿ ಮುಖ್ಯಮಂತ್ರಿ ಮಗನ ನೇತೃತ್ವದಲ್ಲಿ ಇಬ್ಬರು ಮಾಜಿ ಮುಖ್ಯಮಂತ್ರಿ ಮಕ್ಕಳನ್ನ ಹೀನಾಯವಾಗಿ ಸೋಲ್ಸಾಗೋಯ್ತು. ನಿಮ್ಗೆ ಗೊತ್ತಿದೆ ವಿಜಯೇಂದ್ರ ಎಲ್ಲಿದ್ರು, ಹೇಗ್ ಬಂದ್ರು, ಹೇಗಾದ್ರು ಅಂತೇಳಿ. ಇಡೀ ಬ ಬಿಜೆಪಿಯ ಫ್ರಂಟ್ ಸೀಟನ್ನ ಅನುಭವ ಏನೋ ತಕೊಂಡಂತ ವಿಜಯೇಂದ್ರ ಅವರು ಎಲ್ಲರನ್ನೂ ಸೈಡ್ ಬದಿಗೊತ್ತಿ ಏನು ರಾಜ್ಯಾಧ್ಯಕ್ಷರ ಇದನ್ನ ತಕೊಂಡ್ರು. ಅದಾದ ನಂತರ ಎಂ ಪಿ ಎಲೆಕ್ಷನ್ ಅಲ್ಲಿ ಅದಕ್ಕೆ ಮೋದಿ ಫ್ಯಾಕ್ಟರ್ ಇರ್ಬೋದು, ಬೇರೆ ಬೇರೆ ವೇರಿಯಸ್ ಫ್ಯಾಕ್ಟರ್ಸ್ ಇರ್ಬೋದು, ಅಥವಾ ಕಾಂಗ್ರೆಸ್ಸಿನ ಏನು ಒಂದು ಅಪಪ್ರಚಾರದ ದೆಹಲಿ ನಾಯಕರ ವಿರುದ್ಧ ಇದ್ದಂಥ ಅಪಪ್ರಚಾರದ ಒಂದು ಸೋಗಿನಲ್ಲಿ ಆಕ್ಚುಲಿ ಎಂ ಪಿ ಏನು ಎಲೆಕ್ಷನ್ ಇತ್ತು, ಸಂಸ ಸಂಸತ್ ಎಲೆಕ್ಷನ್ ಅಲ್ಲಿ ಅವತ್ತೇನೋ ಅವರು ತಕ್ಕ ಮಟ್ಟಿಗೆ ಸಾಧನೆ ಮಾಡಿದ್ರು. ಇವರು ಎರಡು ಡಿಜಿಟ್ ಹತ್ತಕ್ಕಾಗದೇ ಇರ್ಬೋದು, ಆದರೂ ಎರಡು ಒಂದು ಸೀಟ್ ಇದ್ದಂಥ, ಒಂದು ಸಂಸದರು ಹೊಂದಿದ್ದಂಥ ಕಾಂಗ್ರೆಸ್ ಒಂಬತ್ತಕ್ಕೆ ಬಂದಿದೆ. ಸೊ ಇದು ಮತ್ತೆ ಶುರು ಆಗ್ತಾ ಇದೆ ಅಲ್ಲಿ. ಆ್ಯಸ್ ಆಫ್ ನಾವು ನೀವು ನನ್ನನ್ನು ಕೇಳೋದಾದರೆ JDS already ಅದರ ಶವಪೆಟ್ಟಿಗೆ ರೆಡಿ ಮಾಡಿಟ್ಟಿದ್ದಾರೆ. ಅದಕ್ಕೆ ಬಿ ಜೆ ಪಿಯವರೇನೆ ಮೊಳೆ ಹೊಡಿತಾರೆ. ಇವತ್ತೇನು ಶಿವಸೇನೆಗೆ ಮಹಾರಾಷ್ಟ್ರದಲ್ಲಿ ಹೊಡೆದಿದ್ದಾರೆ, ಅದೇ ರೀತಿಯಲ್ಲಿ ಹೊಡಿತಾರೆ ಅನ್ನೋದನ್ನು ಸಂಪೂರ್ಣವಾಗಿ ಅದು ಜೆ ಡಿ ಎಸ್ನವ್ರಿಗೂ ಕೂಡ ಗೊತ್ತಿರ್ಬೋದು, ಕುಮಾರಸ್ವಾಮಿ ಅವ್ರಿಗೂ ಗೊತ್ತಿರ್ಬೋದು. ಮತ್ತು ಇನ್ನೂ ಒಂದು, ಮತ್ತೆ ಈಗ ಕುಮಾರಸ್ವಾಮಿ ಅವರು ದೇವೇಗೌಡರು ಬಿ ಜೆ ಪಿಯವ್ರನ್ನ ಬೈಕೊಂಡು ಮತ್ತೆ ಇನ್ನೊಂದು ಸುತ್ತಿನ ಏನು ಅದ್ಭುತವಾದಂಥ ನಾಟಕ ಕಣ್ಣೀರನ್ನು ಕೂಡ ಆಕ್ಚುಲಿ ಹಾಕ್ಕೊಂಡು ಬರ್ಬೋದು. ಅದನ್ನು ಕೂಡ ನಾವು ನಿರೀಕ್ಷೆ ಮಾಡ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ.